ಸ್ನೇಹಿತರೆ, ನಿಮ್ಮಲ್ಲಿ ಗ್ರಾಮರ್ ಎಷ್ಟೋ ಜನ ಗೊತ್ತಿದೆ, ಆದರೆ ಮಾತಾಡ್ಲಿಕ್ಕೆ ಬರೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಬರೀ ಗ್ರಾಮರಿಂದನೇ ನೀವು ಮಾತಾಡ್ಲಿಕ್ಕೆ ಕಷ್ಟ ಆಗುತ್ತೆ. ಗ್ರಾಮರ್ ಗೊತ್ತಿರಲೇಬೇಕು, ಆದರೆ ಗ್ರಾಮರ್ ಜೊತೆಗೆ ಇನ್ನೂ ಕೆಲವು ವಿಷಯಗಳು ಗೊತ್ತಿರಬೇಕು. ಏನು ಅವು? ಏನೂ ಇಲ್ಲ, ಫ್ರೇಸಸ್ ಗೊತ್ತಿರಬೇಕು, ಸೆಂಟೆನ್ಸಸ್ ಗೊತ್ತಿರಬೇಕು, ಕೆಲವು ವಿಷಯಗಳು ಗೊತ್ತಿರಬೇಕು, ಎಸ್ಪೆಷಲಿ ವೊಕ್ಯಾಬ್ಯುಲರೀಸ್ ಅಂದರೆ ಪದಗಳು. ಓಕೆ, ಸೊ ಪದಗಳು ಗೊತ್ತಿರಬೇಕು. ಪದಗಳು ಅದನ್ನು ಯಾವ ರೀತಿ ಯಾವ ಸ್ಥಾನದಲ್ಲಿ ಬರಬೇಕು ಅನ್ನೋದನ್ನ ನಿಮಗೆ ಗ್ರಾಮರ್ ಹೇಳ್ಕೊಡುತ್ತೆ. ಬಟ್ ಪದಗಳೇ ನಿಮಗೆ ಬೇಕು ಅಂತ ಹೇಳಿದ್ರೆ ನೀವು ಸಪರೇಟ್ ಆಗಿ ಸೆಂಟೆನ್ಸಸ್ ಅನ್ನ ಕಲಿಬೇಕು. Okay, with small phrases. So ಸಾಮಾನ್ಯವಾಗಿ ಕಷ್ಟ ಆಗ್ತಿರೋದು ಎಲ್ರಿಗೂ ಏನು ಅಂತ ಹೇಳಿದ್ರೆ ಸೆಂಟೆನ್ಸ್ ಮಾತಾಡಲಿಕ್ಕೆ ಬರ್ತಾ ಇಲ್ಲ. ಯಾಕೆ ಅಂತ ಹೇಳಿದ್ರೆ they know grammar but they not able to speak just because they don't know these phrases or sentences, especially some vocabularies. Okay, so ಈಗ ಈ ವಿಡಿಯೋದಲ್ಲಿ ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ ಸುಮಾರು ಒಂದು ಐವತ್ತರಿಂದ ನೂರು ಫ್ರೇಸಸ್. ಫ್ರೇಸಸ್ ಅಂದರೆ ಸಣ್ಣ ಸಣ್ಣ ಫ್ರೇಸಸ್, ಅದು ಮಾಡು, ಅದು ಮಾಡಬೇಡ, ಇದನ್ನು ಮಾಡು, ಅದನ್ನು ಮಾಡು, ಹಂಗಿರ್ಬೇಡ, ಹಿಂಗಿರ್ಬೇಡ, ಇದನ್ನೆಲ್ಲ ಹೇಳಬೇಕು ಅಂತ ಹೇಳಿದ್ರೆ ನಿಮಗೆ ಫ್ರೇಸಸ್ ಗೊತ್ತಿರಲೇಬೇಕು. ಓಕೆ, ಸೊ ಎಷ್ಟೋ ಜನ ಇದರಿಂದ ಇಂಗ್ಲೀಷ್ ಮಾತಾಡ್ದೇ ಪರದಾಡ್ತಿದ್ದೀರಾ, ನಿಮಗೆ ಸ್ಟಕ್ ಆಗ್ತಿದೆ ಮಾತಾಡಬೇಕಾದ್ರೆ, ನಿಮಗೆ ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಿಲ್ಲ. ನಾವು this is the time to focus. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇಂಗ್ಲೀಷ್ ಟ್ರೈನರ್ ಅನಿಲ್ ಕುಮಾರ್. BANNI ENGLISH KALIYONA ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನೀವು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. I am ready to teach you English. ಸ್ನೇಹಿತರೆ, ಈ ವಿಡಿಯೋನ ಈಗಲೇ ಒಂದು ಲೈಕ್ ಅನ್ನು ಕೊಟ್ಬಿಡಿ ವಿಡಿಯೋಗೆ, ಹಾಗೆ ಈ ವಿಡಿಯೋನ ಶೇರ್ ಮಾಡಿ. ನಿಮಗೆ ಏನಾದರೂ ಡೌಟ್ ಇದ್ದರೆ ಕಾಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ಅದಕ್ಕಿಂತ ಮುಂಚೆ ನೀವೇನು ಮಾಡಬೇಕು ಅಂತ ಹೇಳಿದ್ರೆ ಈ ವಿಡಿಯೋನ ದಯವಿಟ್ಟು ಕೊನೆ ತನಕ ನೋಡುವ ಒಂದು ನಿರ್ಧಾರ ಮಾಡಬೇಕು. ಇಲ್ಲಾಂದ್ರೆ ಸೆಂಟ್ರಲ್ಲಿ ಬಿಟ್ಟು ಹೋದ್ರೆ ನಿಮಗೆ ಎಷ್ಟೋ ವಿಷಯಗಳು ಗೊತ್ತಿಲ್ಲದೇ ಹೋಗುತ್ತೆ. Okay, so without any further ado, let's dive into the video. Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಬರೀ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಓದಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಓದಿಲ್ಲ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೂ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನೀವು ಕೆಲಸಕ್ಕೆ ಹೋಗಿರ್ಬೋದು, ಮನೆಯಲ್ಲಿ ಇರ್ಬೋದು, ಅಥವಾ ನೀವು ಯಾವುದೋ ಬಿಸಿನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗಬಹುದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. Okay, let's begin. ಈಗ ನೋಡಿ, ಸಣ್ಣ ಸಣ್ಣ ಫ್ರೇಸಸ್ಗಳು, ಫ್ರೇಸ್ ಆಗಿರ್ಬೋದು, ಒಂದೇ ಪದ ಆಗಿರ್ಬೋದು. ಓಕೆ, ಸೊ ಈಗ ಕನ್ನಡದಲ್ಲಿ ಕೆಲವು ವಿಷಯಗಳಿದ್ದಾವೆ, ಅದನ್ನು ನಾವು ಇಂಗ್ಲೀಷಲ್ಲಿ ಹೇಳಬೇಕಾದ್ರೆ ನಿಮಗೆ ಇಲ್ಲಿ ನೋಡಿ ಒಂದೇ ಪದ ಆಗಿರ್ಬೋದು, ಚಿಂತಿಸಬೇಡಿ ಅಂತಿದೆ. ಬಟ್ ಇದನ್ನು ಕನ್ನಡದಲ್ಲಿ ಇಂಗ್ಲೀಷಲ್ಲಿ ಹೇಳಬೇಕಾದ್ರೆ ಅದು ಎರಡು ಪದ ಆಗ್ಬೋದು. Okay, so that is the beauty of every language. Like ಇಂಗ್ಲಿ ಕನ್ನಡದಲ್ಲಿ ಒಂಥರ ಇರುತ್ತೆ, ಇಂಗ್ಲೀಷಲ್ಲಿ ಬೇರೆ ಥರ ಇರುತ್ತೆ. ಇಂಗ್ಲೀಷಲ್ಲಿ ದೊಡ್ಡದಾಗಿರೋದು ಕನ್ನಡದಲ್ಲಿ ಚಿಕ್ಕದಾಗಿರುತ್ತೆ, ಕೆಲವು ಸಲ ಚಿಕ್ಕದಾಗಿರೋದು ದೊಡ್ಡದಾಗಿರುತ್ತೆ. Okay, so let's see. ಈಗ ಏನಂತಿದೆ? ಚಿಂತಿಸಬೇಡಿ. ಬೇಡಿ ಬೇಡ ಅಂತ ಬರೋದನ್ನ ಸಾಮಾನ್ಯವಾಗಿ ನಾವು ಡೋಂಟ್ ಅಂತಾನೆ ಯೂಸ್ ಮಾಡ್ತೀವಿ, ರೈಟ್? ಬೇಡಿ ಬೇಡ, ಹೋಗಬೇಡಿ don't go, ಬರಬೇಡಿ don't come. ಅದೇ ಥರ ಚಿಂತಿಸಬೇಡಿ. ಚಿಂತಿಸಬೇಡಿ ಅನ್ನೋಕ್ಕೆ ಹೇಗೆ ಹೇಳ್ಬೋದು? Let's see, don't worry. ಏನು ಗಾಬರಿ ಪಡ್ಕೋಬೇಡಿ, ಅಲ್ಲ ಚಿಂತಿಸಬೇಡಿ, ಏನು ಯೋಚನೆ ಮಾಡಬೇಡಿ, ನಾವಿದ್ದೀವಿ. Don't worry, will help you. ಹಾಗೆ ಭೀತಿಗೊಳಗಾಗಬೇಡಿ ಅಥವಾ ನೀವು ಗಾಬರಿಗೊಳ್ಬೇಡಿ ಅನ್ನೋದಕ್ಕೆ ನಾವು ಏನು ಹೇಳಬೇಕು? Don't panic. Panic. So ಇಲ್ಲಿ ನೀವು ಈ ವರ್ಡ್ಸನ್ನು ನೆನ್ಪಿಟ್ಕೊಳ್ಳಿ, ವರಿ, ಪ್ಯಾನಿಕ್, ಇದನ್ನು ನೆನ್ಪಿಟ್ಕೋಬೇಕು. ಸೊ ಅದು ಸೆಂಟೆನ್ಸಲ್ಲಿ ಹೇಳಿದಾಗ ಅದು ನೆನಪಲ್ಲಿರುತ್ತೆ. Don't worry, don't panic. Okay, ಏನೋ ಏನೋ ಆಗ್ತಾ ಇದೆ, don't panic, panic ಆಗಬೇಡಿ. ನಿಲ್ಲಬೇಡ, stop, don't stop, stop there, ಅಲ್ಲಿ ನಿಲ್ಲು, ನಿಲ್ಬೇಡ, don't stop, keep going, ಹೋಗ್ತಾ ಇರು, ನಿಲ್ಬೇಡ, don't stop.
ನೆಕ್ಸ್ಟ್, ಕೂಗಾಡಬೇಡ, ಕೂಗಬೇಡ, Don't shout. Don't shout, ಕೂಗಬೇಡ, Don't shout. So ಇಲ್ಲಿ ಶೌಟ್, don't shout, ಕೂಗು, ಶೌಟ್, ಕೂಗಬೇಡ, don't shout. ಅಳಬೇಡ, Don't cry. Okay, ಸುಳ್ಳು ಹೇಳಬೇಡ, Don't lie. So don't tell lies ಅಲ್ಲ, ಲೈ ಅನ್ನೋದೇ it's a noun as well as it's a verb. ಅಂದರೆ ಲೈ, don't tell lies ಅಂತ ಹೇಳ್ ಹೇಳ್ಬೋದು, but don't lie, don't lie, don't lie to me, ನನ್ನ ಹತ್ರ ಸುಳ್ಳು ಹೇಳಬೇಡ. ಅದಕ್ಕೆ ಡೋಂಟ್ ಲೈ ಅಂತ ಹೇಳಿದ್ರೆ ಸಾಕು, don't tell lies ಅಲ್ಲ. ಬಿಡಬೇಡ, Don't quit. Quit ಅಂದರೆ ಬಿಡು, ಬಿಡಬೇಡ, ಆ ಜಾಬ್ನ ಬಿಡಬೇಡ, Don't quit the job. ಕಾಯಬೇಡ, Don't wait. ಕಾಯು, ವೈಟ್, ಕಾಯಬೇಡ, Don't wait. ಅವಸರ ಮಾಡಬೇಡಿ, ಅವಸರ ಪಡಬೇಡಿ, Don't rush. Don't hurry ಅಥವಾ don't rush. Rush ಅಂದ್ರೂ ಅವಸರ. ಮರೆಯಬೇಡ, ಮರೆಯಬೇಡ ಅನ್ನೋದಕ್ಕೇನು? Don't forget, don't forget, don't forget, right? ಚಲಿಸಬೇಡ, ಚಲಿಸಬೇಡ ಅಂದರೆ ಹಾಗೆ ನಿಂತ್ಕೊಳ್ಳಿ, ಮೂವ್ ಆಗಬೇಡಿ, Don't move, don't move. ಮುಟ್ಟಬೇಡ, Don't touch. It's very simple, don't touch. ಬಿಡಬೇಡ, Don't leave, don't leave. ಬಿಡಬೇಡ ಅಂದರೆ don't leave ಅಂತ ಅರ್ಥ, ಅಂದರೆ ಹೊರಡೋದು, ಬಿಡೋದು, ಆ ಮೀನಿಂಗ್ ಬರುತ್ತೆ. ಓಕೆ, ಸೊ ಈಗ ಗೊತ್ತಾಯ್ತಲ್ಲ ನಿಮಗೆ ಸ್ನೇಹಿತರೆ? ಇದು ಈಗ ನೀವೇನು ಮಾಡಬೇಕು ಅಂದರೆ ವರಿ, ಪ್ಯಾನಿಕ್ ಈ ವರ್ಡ್ಸ್ ಮೇಲೆ ಫೋಕಸ್ ಮಾಡಬೇಕು. ಈ ವರ್ಡ್ಸ್ ಮೇಲೆ ಫೋಕಸ್ ಮಾಡಿದಾಗ, ಆಮೇಲೆ ಅದ್ರ ಜೊತೆಗೆ ಡೋಂಟ್ ಹಾಕಿದಾಗ, and you just assume that you are telling this particular phrase to someone. ಇದನ್ನು ನೀವು ಯಾರಿಗೂ ಹೇಳ್ತಾ ಇದ್ದೀರಾ ಅಂತ ನೀವು ಅಸ್ಯೂಮ್ ಮಾಡಿಕೊಂಡು ನೀವು ಪ್ರಾಕ್ಟೀಸ್ ಮಾಡಿದಾಗ ಏನಾಗುತ್ತೆ, ಅದು ನಿಮ್ಮ ಮೈಂಡಲ್ಲಿ ಉಳಿಯುತ್ತೆ. ಇಲ್ಲಾಂದ್ರೆ ಬರೀ ವರ್ಡ್ಸ್ ನೆನಪಿಟ್ಕೊಂಡು ಏನೂ ಪ್ರಯೋಜನ ಆಗೋದಿಲ್ಲ. ಓಕೆ, ಈಗ ನಾನು ನಿಮಗೆ ಹೇಳ್ತಾ ಇದ್ದೀನಿ ಅನ್ನೋದಿದೆಯಲ್ಲ, ನೀವು ಅದೇ ಥರ ನೀವು ಬೇರೆಯವರಿಗೆ ಹೇಳ್ತಾ ಇದ್ದೀರಾ, ನಿಮ್ಮ ಫ್ರೆಂಡ್ಸಿಗೆ, ನಿಮ್ಮ ಅಥವಾ ನಿಮ್ಮ ಮಕ್ ಮಕ್ಕಳಿಗೆ, ಅಥವಾ ನಿಮ್ಮ ತಂಗಿ ಅಕ್ಕ ಯಾರಾದರೂ ಇದ್ರೆ ಅವರಿಗೆ ಇದನ್ನು ಹೇಳಿ ಪ್ರಾಕ್ಟೀಸ್ ಮಾಡಬೇಕು. Okay, don't worry, don't panic, don't stop, don't shout ಎಲ್ಲದನ್ನು ಯೂಸ್ ಮಾಡಿ. Let's see ಇನ್ನೇನಿದೆ ನೋಡೋಣ. ಈಗ ನೋಡಿ, ಮೋಸ ಮಾಡಬೇಡಿ. ಓಕೆ, ಮೋಸ ಮಾಡಬೇಡಿ, ಮೋಸ ಮಾಡಬೇಡಿ ಅನ್ನೋದಕ್ಕೆ ನಾವು ಇಂಗ್ಲೀಷಲ್ಲಿ ಏನು ಹೇಳ್ತೀವಿ? Don't cheat. Cheat ಅಂದರೆ ಮೋಸ ಅಥವಾ ಮೋಸಗಾರ. Don't cheat, ಮೋಸ ಮಾಡಬೇಡಿ. ಹಾಗೆ ಕೂಗಬೇಡ, ಕೂಗಬೇಡ. ಸಿ ಶೌಟ್, ಇಲ್ಲೆಲ್ಲ ಶೌಟ್ ಅಂತ ಬಂತಲ್ಲ, Don't shout, ಕೂಗಬೇಡ. Don't L. L ಅಂದರೆ ಜೋರಾಗಿ, ಜೋರು ಮಾಡಿ, ಒಬ್ಬರಿಗೆ ಜೋರಾಗಿ ಕೂಗೋದು, ಒಬ್ಬರ ಹೆಸರನ್ನ ಜೋರಾಗಿ ಕೂಗೋದು ಬೈಯೋ ರೀತಿಯಲ್ಲಿ. ಅದಕ್ಕೆ yell, don't yell, don't yell at me. ನನ್ನ ಹೆಸ್ ನನ್ನ ನನ್ನ ಹತ್ರ ನೀನು ಜೋರಾಗಿ ಕೂಗಾಡಬೇಡ, Don't yell at me. ವಾದ ಮಾಡಬೇಡಿ, Don't argue, don't argue. ವಾದ ಮಾಡಬೇಡಿ, ನನ್ನ ಹತ್ರ ವಾದ ಮಾಡಬೇಡ, Don't argue with me. ನಿರ್ಣಯಿಸಬೇಡಿ, Don't judge. Judge ಮಾಡೋದು, ಒಂದೇ ಸಲ ಜಡ್ಜ್ ಮಾಡಿಬಿಡೋದು. ಸೊ don't judge, judge ಮಾಡಬೇಡಿ. ಊಹಿಸಬೇಡಿ, Don't assume. So ಕೆಲವುದನ್ನೆಲ್ಲ ನಾವು ಅದು ಸತ್ಯ, ಅದು ಹಿಂಗೆ ಹಂಗಿರ್ಬೋದು ಹಿಂಗಿರ್ಬೋದು ಅಂತ ಊಹಿಸ್ಬಿಡ್ತೀವಿ. ಸೊ ಊಹಿಸಬೇಡಿ, Don't assume. Let's check the reality. ರಿಯಾಲಿಟಿನ check ಮಾಡೋಣ. ಡೋಂಟ್, ನಾವೇ ಏನನ್ನು ಊಹೆ ಮಾಡ್ಕೊಳ್ಳೋದಲ್ಲ. Don't hesitate, ಹಿಂಜರಿಯಬೇಡಿ. Don't hesitate, ಹಿಂಜರಿಯಬೇಡಿ. ಹಿಂಜರಿಕೆ ಅಂದರೆ ಗೊತ್ತಲ್ವಾ, ಅದು ಮಾಡೋದ ಬೇಡ ಮಾಡೋದು ಹಿಂಜರಿಕೆ. Don't hesitate, hesitate ಮಾಡಬೇಡಿ, ಕಾನ್ಫಿಡೆಂಟ್ ಆಗಿರಿ. Don't laugh, ನಗಬೇಡಿ. ಯಾಕೆ ನಗ್ತಾ ಇದ್ದೀರಾ, ನಾನೇನು ಕಾಮಿಡಿ ಮಾಡ್ತಾ ಇದ್ದೀನಾ? Don't laugh. ಅನುಮಾನ ಬೇಡ, Don't doubt, ಅಂದರೆ ಸಂಶಯ ಪಡಬೇಡ, Don't doubt. ಪಿಸುಗುಟ್ಟಬೇಡಿ, ಪಿಸುಗುಟ್ಟಬೇಡಿ ಅಂತ ಹೇಳಿದ್ರೆ ಗುಸುಗುಸು ಅಂತ ಮಾತಾಡೋದು, ಅದಕ್ಕೆ ಪಿಸುಗುಡುವುದು. So don't whisper, don't whisper. ಮರೆಮಾಚಬೇಡಿ, okay, don't hide. ಮರೆಮಾಚುವುದು ಅಂದರೆ ಬಚ್ಚಿಟ್ಟುಕೊಳ್ಳುವುದು, ಮರೆಮಾಚಬೇಡಿ, Don't hide. ನಿರ್ಲಕ್ಷಿಸಬೇಡಿ, Don't ignore. Ignore ಅಂತ ಹೇಳಿದ್ರೆ ನಿರ್ಲಕ್ಷ್ಯ ಮಾಡೋದು, ಆ ಮಾಡಿದ್ರಾಯ್ತು, ನಾವು ಒಬ್ಬರನ್ನ ಇಗ್ನೋರ್ ಮಾಡೋದು, ನಿರ್ಲಕ್ಷ್ಯ ಮಾಡೋದು ಒಬ್ಬರ ಬಗ್ಗೆ.
ಅಡ್ಡಿ ಮಾಡಬೇಡಿ, don't interrupt. ಯಾರೋ ಮಾತಾಡ್ತಿರ್ತಾರೆ, ಮಧ್ಯದಲ್ಲಿ ನಾವು ಮಾತಾಡಬೇಕು ಅಂತ ಅವ್ರನ್ನ ಇಂಟರಪ್ಟ್ ಮಾಡೋದು, ಅಡ್ಡಿಪಡಿಸೋದು. ಒಬ್ರು ಮಾತಾಡ್ತಿರ್ಬೇಕಾದ್ರೆ ಅಡ್ಡಿಪಡಿಸೋದು, ಅಥವಾ ಯಾವುದೇ ಒಂದು ಕಾರ್ಯಕ್ರಮದಲ್ಲಿ ಯಾವುದೇ ಒಂದು ವಿಷಯದಲ್ಲಿ ಅಡ್ಡಿಪಡಿಸೋದು, ಅದಕ್ಕೆ interrupting, interrupt, don't interrupt. I am very busy, please don't interrupt. ತಡ ಮಾಡಬೇಡ, ತಡ ಮಾಡಬೇಡ, don't delay, don't delay. ತಡ ಮಾಡಬೇಡ ಅಂತ ಹೇಳಿದ್ರೆ don't delay. Okay, so don't dawdle. ಮತ್ತು ಕೆಲವು ಪದಗಳಿದ್ದಾವೆ, ಓಕೆ, ಅದನ್ನು ಬಳಸ್ಬೋದು ನಾವು. ಸೊ ಕಾಮನ್ ಆಗಿ ನಾವು ಯೂಸ್ ಮಾಡೋದು don't delay ಅಂತ ಹೇಳ್ತೀವಿ, ರೈಟ್? ಓಕೆ, ಸೊ ಇದರದೆಲ್ಲ ಪಿ ಡಿ ಎಫ್ ನಿಮಗೆ ಸಿಗುತ್ತೆ if you want me to send you the P D F. Okay, ನಾವು ಮುಂದಿನ ನೋಡೋಣ. ಅತಿಯಾಗಿ ತಿನ್ನಬೇಡಿ, ಅತಿಯಾಗಿ ತಿನ್ನಬೇಡಿ, ಅತಿಯಾಗಿ ನಿದ್ದೆ ಮಾಡಬೇಡಿ, ದೂಷಿಸಬೇಡಿ, ಕಾಲಹರಣ ಮಾಡಬೇಡಿ, ಮಧ್ಯಪ್ರವೇಶಿಸಬೇಡಿ, ಗೊಣಗಬೇಡಿ, ಉತ್ಪ್ರೇಕ್ಷೆ ಮಾಡಬೇಡಿ. ಬೇಡಿ ಅನ್ನೋದನ್ನು ಬೇಡ ಅಂತಲೂ ಹೇಳ್ಬೋದು. ನೋಡಿ, ಕೊಚ್ಚಿಕೊಳ್ಳಬೇಡ, ಒಳ ನುಗ್ಗಬೇಡ, ಕಾಲಹರಣ ಮಾಡಬೇಡ, ಮುಗುಳ್ನಗೆ ಬೀರಬೇಡ, ಕೂಗು ಕೊರಗಬೇಡ. ಸೊ ಇದಕ್ಕೆಲ್ಲ ನಾವು ಕನ್ನಡದಲ್ಲಿ ಹೇಗೆ, ಇಂಗ್ಲೀಷಲ್ಲಿ ಹೇಗೆ ಹೇಳ್ಬೋದು ಜಸ್ಟ್ ನೋಡಿ. ಅತಿಯಾಗಿ ತಿನ್ನಬೇಡಿ, ಅತಿಯಾಗಿ over eat, over eat, don't over eat, ಅಥವಾ do not. Don't ಇರೋ ಕಡೆ ನೀವು do not ಅಂತ ಹಾಕ್ಬೋದು. ಅತಿಯಾಗಿ ನಿದ್ದೆ ಮಾಡಬೇಡಿ, don't over sleep, don't over sleep. Okay, don't over sleep. ದೂಷಿಸಬೇಡಿ, don't blame. ನಾವು ಮಾಡಿದ ತಪ್ಪಿಗೆ ಇನ್ನೊಬ್ಬರನ್ನ ದೂರಿಸು ದೂರೋದು, don't blame. ಕಾಲಹರಣ ಮಾಡಬೇಡಿ, don't procrastinate, don't procrastinate. See, procrastinate ಅಂತ ಒಂದು ಪದ ಇದೆ, ಅದು ಕಾಮನ್ ಆಗಿ ನಾವು ಬಳಸ್ತೀವಿ. ಅದನ್ನು ನಾವು ಹೇಗೆ ಅಂದರೆ don't don't waste your time ಅನ್ನೋದು. ಪವರ್ ಹೋಗಿ ಬಂತು ಅನಿಸುತ್ತೆ. Nine twenty seven, one two three four. So procrastinate, procrastinate ಅಂದರೆ ನಾವು ಟೈಮ್ ವೇಸ್ಟ್ ಮಾಡಿಕೊಂಡು ನಾಳೆ ಮಾಡಿದ್ರಾಯ್ತು, ಆಮೇಲೆ ಮಾಡಿದ್ರಾಯ್ತು ಅಂತ ಕಾಲಹರಣ ಮಾಡ್ತೀವಲ್ಲ, ಅದಕ್ಕೆ ಪ್ರೊಕ್ರಾಸ್ಟಿನೇಟ್ ಅಂತ ಹೇಳ್ತೀವಿ. ಓಕೆ, ಸೊ ಕಾಲಹರಣ ಅನ್ನೋದಕ್ಕೆ ಪ್ರೊಕ್ರಾಸ್ಟಿನೇಟ್ ಅಂತ ಹೇಳ್ಬೋದು. ನೆಕ್ಸ್ಟ್, ಮಧ್ಯ ಪ್ರವೇಶಿಸಬೇಡಿ. ಓಕೆ, ಇದಕ್ಕೇನು ಹೇಳ್ಬೋದು? Don't meddle, don't meddle, will look after that, don't meddle. ಮಧ್ಯದಲ್ಲಿ ಪ್ರವೇಶಿಸಿ, ನೀವು ಮಧ್ಯದಲ್ಲಿ ತಲೆ ಹಾಕಬೇಡಿ ಅಂತ. ಗೊಣಗಬೇಡ, ಸೊ ಗೊಣಗಬೇಡ, ಬೇಡಿ ಬೇಡ. Grumble, don't grumble, don't grumble. ಗೊಣಗಬೇಡ, ಅದೇನು ಕರೆಕ್ಟಾಗಿ ಕ್ಲಿಯರಾಗಿ ಹೇಳು. ಉತ್ಪ್ರೇಕ್ಷೆ ಮಾಡಬೇಡಿ. ಉತ್ಪ್ರೇಕ್ಷೆ ಅಂತ ಹೇಳಿದ್ರೆ ನಾವು ಒಂದು ವಿಷಯನ ದೊಡ್ಡದಾಗಿ ಹೇಳೋದು, ಚಿಕ್ಕ ವಿಷಯ ಇರುತ್ತೆ ಅದನ್ನು ಬಣ್ಣ ಹಚ್ಬಿಟ್ಟು ಅಯ್ಯೋ ತುಂಬ ದೊಡ್ಡದಾಗಿದೆ ಅಂತ ಹೇಳೋದು, ಅದಕ್ಕೆ ನಾವು ಉತ್ಪ್ರೇಕ್ಷೆ ಅಂತ ಹೇಳ್ತೀವಿ. Don't exaggerate, don't exaggerate. Okay, next, ಕೊಚ್ಚಿಕೊಳ್ಳಬೇಡ. ಭಾಳಷ್ಟು ಜನ ನಾವು ಕೊಚ್ಕೋತೀವಿ, ಆ ನಾನು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ. ಅದಕ್ಕೆ ನಾವೇನು ಹೇಳಬೇಕು? Don't boast, don't boast yourself, don't boast for that. Okay, ಒಳಗೆ ನುಗ್ಗಬೇಡ, ಒಳ ನುಗ್ಗಬೇಡ, don't intrude. ಇಂಟ್ರೂಡ್ ಅಂತ ಹೇಳಿದ್ರೆ ನಾವೇನೋ ಮಾಡ್ತಾ ಇರ್ತೀವಿ, ಮಧ್ಯದಲ್ಲಿ ನುಗ್ಗಿ ಬರೋದು, ಅದಕ್ಕೆ ಇಂಟ್ರೂಷನ್ ಅಂತ ಹೇಳ್ತೀವಿ. Don't intrude. ಹಾಗೆ ಕಾಲಹರಣ ಮಾಡಬೇಡಿ. ಕಾಲಹರಣ ಮಾಡಬೇಡಿ ಅನ್ನೋದಕ್ಕೆ ಎರಡು ಸುಮಾರು ರೀತಿ ಹೇಳ್ಬೋದು ಇಂಗ್ಲೀಷಲ್ಲಿ. Don't waste your time, ಅಥವಾ ನಾನು ಹೇಳೋದು don't procrastinate, ಅಥವಾ don't linger. So don't linger ಅಂತ ಹೇಳಿ, ಸೊ ಲಿಂಗರ್ ಅಂತ ಹೇಳಿದ್ರೆ ಸುಮಾರು ಹೊತ್ತು ಇರುವಂಥದ್ದು, ಆ ಮೀನಿಂಗ್ ಬರುತ್ತೆ. So don't linger, please make it quick. ಅಂದರೆ ಏನಾದರೂ ಒಂದು ಸುಮ್ಮನೆ ಟೈಮ್ ಲೇಟಾಗಿ ಮಾಡೋದಕ್ಕೆ ಲಿಂಗರ್ ಅಂತ, don't linger. So ಮುಗುಳ್ನಗೆ ಬೀರಬೇಡ. ಮುಗುಳ್ನಗೆ ಅಂತ ಹೇಳಿದ್ರೆ ಸ್ಮೈಲ್, ಬಟ್ ಇಲ್ಲಿ ಸ್ಮರ್ಕ್, ಸ್ಮರ್ಕ್ ಅಂತ ಹೇಳ್ತೀವಿ ನಾವು. ಸ್ಮರ್ಕ್ ಅಂದರೆ it's a kind of smile, When you are satisfied with something ಅಂದರೆ ನೀವೇನೋ ಮಾಡಿರ್ತೀರಾ, ಅದು ನಿಮಗೆ ಸ್ಯಾಟಿಸ್ಫೈ ಆಗಿರುತ್ತೆ, ನಿಮಗೆ ತೃಪ್ತಿ ತಂದಿರುತ್ತೆ, ಆವಾಗ ನೀವು ಒಂಥರ ಸ್ಮೈಲ್ ಕೊಡ್ತೀರಾ, ಅದು ಬೇರೆಯವರಿಗೆ ಗೊತ್ತಾಗದೇ ಇರೋ ಹಾಗೆ. ಅದನ್ನು ಹೇಳ್ಬೇಕಾದ್ರೆ don't smile ಅಂತ ಹೇಳೋದಾದ್ರೆ ಮುಗುಳ್ನಾಗೆ ನಗಬೇಡ ಅಂತ ಹೇಳೋದು. ಸ್ಮರ್ಕ್ ಅಂತ ಹೇಳಿದ್ರೆ that's a different kind of smile. Okay, ಕೂಗು ಕೊರಗಬೇಡಿ ಅಂದರೆ don't whine. Don't whine. See, ಕೂಗು ಕೊರಗೋದು ಅಂತ ಹೇಳಿದ್ರೆ ಕೊರಗ್ತಾ ಕೂಗೋದು. ಈಗ ಲೈಕ್ ಚಿಕ್ಕ ಮಕ್ಕಳು ತುಂಬ ಹಠ ಹಿಡಿದ್ಬಿಟ್ಟು ಆ ಕೂಗ್ತಾನೆ ಇರ್ತಾರೆ, ಹಠ ಹಿಡಿದ್ಬಿಟ್ಟು ಏನೋ ಸಾಧಿಸ್ರು, ಏನೋ ಮಾಡ್ಬೇಕು, ಅವ್ರಿಗೆ ಏನೋ ಬೇಕು, ಅದಕ್ಕೆ ವೈನಿಂಗ್ ಅಂತ ಹೇಳ್ತೀವಿ. ವೈನ್ ವೈನ್ ಅಂದರೆ ಕೂಗೋದು, ಕೊರಗೋದು. ಮಕ್ಕಳು ಹಠ ಹಿಡಿದ್ಬಿಟ್ಟು ಕೂಗ್ತಾರಲ್ಲ, ಅದಕ್ಕೆ ವೈನ್ ಅಂತ ಹೇಳ್ತೀವಿ. ಹಗಲುಗನಸು ಕಾಣಬೇಡಿ, don't day dream. Don't day dream ಇದು ಎಲ್ರಿಗೂ ಗೊತ್ತು ಅನ್ಸುತ್ತಲ್ವಾ? Let's see the next one. ಜೂಜಾಡಬೇಡಿ. Yes, this is very important. ಜೂಜಾಡಬೇಡಿ. ಜೂಜಾಡಬೇಡಿ ಅಂತ ಹೇಳಿದ್ರೆ ಏನರ್ಥ? Don't gamble. Don't gamble. Gamble ಅಂದರೆ ಜೂಜು ಅಂದ್ರೆ ಏನು? Betting, right? Betting, gamble. Don't gamble. Next, ಕೈ ಚಳಕ ತೋರಿಸಬೇಡಿ. ಇದು don't manipulate ಅಂತ ಹೇಳ್ತೀವಿ. ಸಿ, ಕೈ ಚಳಕ ಅಂತ ಹೇಳಿದ್ರೆ ಸರಿಯಾದ ರೀತಿಯಲ್ಲಿ ಈಗ ನಮಗೆ ಬೇಕಾಗಿರುವಂಥದ್ದು, ನಮಗೇನು ನಾ ನಮಗೆ ಬೇಕಿರುವುದ ಬೇಕಾಗಿರುವುದನ್ನು ನಾವು ನಮ್ಮ ಕೈ ಚಳಕ ತೋರಿಸ್ಬಿಟ್ಟು ನಾವು ಅದನ್ನು ಪಡ್ಕೊಳ್ಳೋದು. ನಮ್ಮ ಕೆಲಸ ನಮ್ಮ ಕೆಲಸ ಆಗಬೇಕು ಅನ್ನೋದಕ್ಕೆ ನಾವು ಅದನ್ನು ಕಂಟ್ರೋಲಲ್ಲಿ ಇಟ್ಕೊಳ್ಳೋದು. That is called manipulating. Okay, so ನಮ್ಮ ಕೈ ಚಳಕ ತೋರಿಸ್ಬಿಟ್ಟು ನಾವು ನಮಗೆ ಬೇಕಾಗಿರೋದನ್ನು ಕಂಟ್ರೋಲಲ್ಲಿ ಇಟ್ಕೊಳ್ಳೋದು, ಅದಕ್ಕೆ ಮ್ಯಾನಿಪುಲೇಟ್ ಅಂತ ಹೇಳ್ತೀವಿ. ಓಕೆ, ಸೊ ಇದನ್ನು ಆ ಥರ ಮಾಡಬೇಡಿ, don't manipulate. ಹಾಗೆ ಕದಿಯಬೇಡ, don't steal. ಕದಿಬೇಡ, ಕಳ್ಳತನ ಮಾಡಬೇಡ. ವಿಳಂಬ ಮಾಡಬೇಡಿ. ಓಕೆ, ವಿಳಂಬ ಮಾಡಬೇಡಿ, don't lag ಅಥವಾ don't delay. Don't lag. Lag ಅಂದರೆ ವಿಳಂಬ ಆಗೋದು, ರೈಟ್? ಆಮೇಲೆ ಅಲೆಯಬೇಡಿ, don't drift. ಅಲೆಯಬೇಡಿ, don't drift. ಕಿರಿಕಿರಿ ಪೀ ಕಿರಿಕಿರಿ ಮಾಡಬೇಡಿ ಅಥವಾ ಪೀಡಿಸಬೇಡಿ. Okay, so don't pester. Don't pester ಅಂತ ಹೇಳ್ತಾರೆ. Don't pester ಅಂದರೆ ಕಿರಿಕಿರಿ ಮಾಡಬೇಡಿ ಅಥವಾ ಅದನ್ನು ಪೀಡಿಸಬೇಡಿ. ನನಗೆ don't pester me, ನನಗೆ ಕಿರಿಕಿರಿ ಮಾಡಬೇಡ. ಅತಿಯಾಗಿ ಪ್ರತಿಕ್ರಿಯಿಸಬೇಡಿ. ಯಾವುದಾದ್ರು ಒಂದು ವಿಷಯಕ್ಕೆ ಓವರ್ ರಿಯಾಕ್ಟ್ ಮಾಡಬಿಡೋದು, ಅದಕ್ಕೆ ನಾವೇನು ಹೇಳ್ತೀವಿ? Don't over react. Don't over react. ನೀನು ಅನ್ಕೊಂಡಷ್ಟೇನೂ ಆಗಿಲ್ಲ, ಓವರ್ ರಿಯಾಕ್ಟ್ ಮಾಡಬೇಡ. ದಾರಿ ತಪ್ಪಬೇಡ, don't stray. Stray ಅಂದರೆ ಆ್ಯಕ್ಚುಲಿ ದಾರಿ, ಬೀದಿ ಅಂತ ಆಗುತ್ತೆ. ತಪ್ಪಬೇಡ, don't stray. ದಾರಿ ತಪ್ಪಬೇಡ ಅನ್ನೋಕ್ಕೆ don't stray ಅಂತ ಹೇಳೋದು. ಅತಿಕ್ರಮಣ ಮಾಡಬೇಡಿ, don't trespass. Don't trespass. Trespass ಅಂದರೆ ಅತಿಕ್ರಮಣ. ಮಧ್ಯ ಪ್ರವೇಶಿಸಬೇಡಿ, don't intervene. ಹಾಗೆ ಮಧ್ಯ ಪ್ರವೇಶಿಸಬೇಡಿ ಅಂದರೆ don't medal ಅಂತಲೂ ಆಗುತ್ತೆ. ಓಕೆ, ಅದು ಸಿಚುವೇಶನಿಗೆ ತಕ್ಕಂತೆ don't intervene. Intervene ಅಂತ ಹೇಳಿದ್ರೆ ಏನೂ ಇಲ್ಲ, ಮೆಡಲ್ ಅಂದರೆ ಸಿಂಪಲ್ ವರ್ಡ್, ಇಂಟರ್ವೀನ್ ಅಂತ ಹೇಳಿದ್ರೆ ಸ್ವಲ್ಪ ಫಾರ್ಮಲ್ ವರ್ಡ್ ಅಷ್ಟೇ. ಜಗಳ ಮಾಡಬೇಡಿ, don't hassle. Don't fight, don't hassle. ಮುಗ್ಗರಿಸಬೇಡಿ, don't stumble ಅಥವಾ don't trip. Don't trip, don't stumble. ಹಿಂದುಳಿ ಅಥವಾ ತಡ ಮಾಡಬೇಡಿ, don't dawdle. Don't dawdle. See, dawdle ಅಂದ್ರೆ ಏನು? ಹಿಂದೆ ಉಳ್ಕೊಳ್ಳೋದು. ಆಮೇಲೆ ಮಾಡಿದ್ರಾಯ್ತು, ಆಮೇಲೆ ಮಾಡಿದ್ರಾಯ್ತು ಅಂತ ಹೇಳ್ಬಿಟ್ಟು ಹಾಗೆ ಹಿಂದೆ ಉಳ್ಕೊಬಿಡ್ತೀವಲ್ಲ, don't dawdle. ಅದು it's just like something like ಏನೋ ಪ್ರೊಕ್ರಾಸ್ಟಿನೇಟ್ ಹಾಗೆ ಬರುತ್ತೆ. ಡೋಂಟ್ ಡಾಡಲ್ ಅಂತ ಹೇಳಿದ್ರೆ ಮತ್ತೆ ಕಾಲಹರಣ ಮಾಡಬೇಡಿ, ಟೈಮ್ ವೇಸ್ಟ್ ಮಾಡಬೇಡಿ ಅನ್ನೋದೇ ಬರುತ್ತೆ ಅದರಲ್ಲಿ ಮೀನಿಂಗ್. ಓಕೆ, ನೋಡಿ, ಈ ಥರದ್ದು ಇನ್ನೂ ಭಾಳಷ್ಟಿದಾವೆ. ಇದನ್ನು ನಾವು ನೆಕ್ಸ್ಟ್ ವೀಡಿಯೋದಲ್ಲಿ ನೋಡೋಣ. ಸೊ ಇಲ್ಲಿಗೆ ಇಷ್ಟು ಸಾಕು. ಈ ವಿಡಿಯೋದಲ್ಲಿ ನಮಗೆ ಎಷ್ಟು ಕಲ್ತ್ವಿ? ಸುಮಾರು ಒಂದು ಐವತ್ತರ ಮೇಲೆ ಇದನ್ನು ವರ್ಡ್ಸ್, ಫ್ರೇಸಸ್ಸನ್ನು ನೋಡಿದ್ದೀವಿ. ರೈಟ್, ಓಕೆ ಸ್ಟೂಡೆಂಟ್ಸ್, ಈ ವಿಡಿಯೋ ಇಷ್ಟವಾಯಿತು ಅಂತ ಹೇಳಿದ್ರೆ ಒಂದು ಲೈಕನ್ನು ಕೊಟ್ಬಿಡಿ. ನಿಮಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದಿದ್ರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay, right. So ಮುಂದಿನ ವಿಡಿಯೋ ಬರೋವರೆಗೆ ನೀವು ನನ್ನ ಎಲ್ಲ ವೀಡಿಯೋಸನ್ನು ನೋಡ್ತಾ ಇರಿ. Okay, so keep watching my videos until my next video uploads. Bye, take care.